ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪರೀಕ್ಷಾ ಸಮಯದ ಒತ್ತಡದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಈ Exam stress, ಪರೀಕ್ಷೆ ಸಮಯದ ಒತ್ತಡವನ್ನು ಯಾವ ರೀತಿ ನಿವಾರಿಸಿಕೊಳ್ಳುವಂಥದ್ದು, ಅದಕ್ಕೆ ಪರಿಹಾರ ಏನಿದೆ ಎಂಬುದನ್ನೆಲ್ಲ ಒಂದು ಸ್ವಲ್ಪ ನಾವು ಯಾವ ರೀತಿ ಅದನ್ನು ನಿಭಾಯಿಸುವುದು ಅಂತ ತಿಳ್ಕೊಳ್ಳುವ. ಪರೀಕ್ಷೆ ಸಮಯ ಅಂದರೆ ಒಂದು ಈಗ ನಮಗೆ ಪರೀಕ್ಷೆ ಹತ್ತಿರ ಬರ್ತಾ ಇದೆ ಅಂತಾದರೆ ಎಲ್ಲರಿಗೂ ಕೂಡ ಒಂದು ರೀತಿಯ ಒತ್ತಡ ಇದ್ದೇ ಇರ್ತದಲ್ವ. ಪ್ರಶ್ನೆ ಯಾವ ರೀತಿ ಅಂದರೆ ನಮಗೆ ಒಂಥರ ಟೆನ್ಷನ್ ಆಗ್ತದೆ. ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ, ಅದನ್ನು ಉತ್ತರಿಸಲಿಕ್ಕೆ ನಮಗೆ ಆಗ್ತದೆಯೋ ಇಲ್ವೋ, ಆದರೆ ಎಷ್ಟು ಅಂಕ ನಮಗೆ ಸಿಗ್ಬೋದು, ಎಷ್ಟು ಅಂಕ ಸಿಗಬೇಕಾದ್ರೆ ನಾವೇನು ಮಾಡಬೇಕು, ಅಥವಾ ನಾವು ಪಾಸ್ ಆಗಬೇಕಂದ್ರೆ ಯಾವ ರೀತಿ ಬರಿಬೇಕು, ಈ ರೀತಿಯಾಗಿ ಕೆಲವು ಆತಂಕ ನಮ್ಮ ಮನಸ್ಸಲ್ಲಿ ಬಂದೇ ಬರ್ತದೆ. ಎಷ್ಟೇ ನಾವು ನಮ್ಮ ಮನಸ್ಸಿಗೆ ಹೇಳಿಕೊಂಡರೂ ಕೂಡ ಒಂದು ಮೂಲೆಯಲ್ಲಿ ನಮ್ಮ ಪರೀಕ್ಷೆಯ ಅನ್ ಆತಂಕ ನಮ್ಮಲ್ಲಿರ್ತದೆ. ಪರೀಕ್ಷೆಗೆ ಬರಿತಾ ಇದ್ದರೆ ನನಗೆಲ್ಲ ಮರೆತು ಹೋದರೆ ನಾನೇನು ಮಾಡಲಿ ಎನ್ನುವಂಥ ತುಂಬ ಪ್ರಶ್ನೆಗಳು ನಮ್ಮಲ್ಲಿರ್ತದೆ. ಅದು ಯಾವುದೇ ರೀತಿಯ ಪರೀಕ್ಷೆಯನ್ನು ಬರೆಯುವುದು ಕೂಡ ಆಗಿರ್ಬೋದು, ಯಾವುದೇ ರೀತಿಯ ಪರೀಕ್ಷೆಯನ್ನು ಬರೆಯುವುದು ಕೂಡ ನಮಗೆ ಆ ಒಂದು ಒತ್ತಡಗಳು ಇರ್ತದೆ. ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮನೆಯವರಿಗೆ, ನಮ್ಮ ಕುಟುಂಬದವರಿಗೂ ಕೂಡ ಅದೇ ರೀತಿಯ ನಿರೀಕ್ಷೆಗಳನ್ನು ಅವರು ಇಟ್ಟಿರ್ತಾರೆ. ಈ ರೀತಿಯಾಗಿ ನಾವು ಅನೇಕ ಸಲ ಯೋಚನೆ ಮಾಡ್ತೇವೆ, ಯಾಕೆ ಈ ರೀತಿಯ ಒಂದು ಒತ್ತಡ ನಮ್ಮನ್ನು ಕಾಡ್ತಾ ಇದೆ, ಯಾವ ಯಾಕೆ ಈ ಭಯ ನನ್ನನ್ನು ಕಾಡ್ತಾ ಇದೆ. ಈ ಭಯವನ್ನು ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಕ್ರಮಗಳನ್ನು ಎಚ್ಚರಿಕೆಯಿಂದ ಅನುಸ್ ಅನುಸರಿಸಬೇಕು. ನಮ್ಮ ಜೀವನದಲ್ಲಿ ಈ ಕ್ರಮಗಳನ್ನೆಲ್ಲ ಅನಿ ಅನುಸರಿಸ್ತಾ ಹೋದರೆ ನಮಗೆ ಆ ಒಂದು ಪರೀಕ್ಷಾ ಒತ್ತಡದಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಯಾವ ಯಾವ ರೀತಿ ಮಾಡಿಕೊಳ್ಬೇಕು ಅಂದರೆ, ಮೊದಲನೇದಾಗಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ಪ್ರಶ್ನೆ ಪತ್ರಿಕೆ ನೋಡಿದ ತಕ್ಷಣ ನೀವು ಓದಿರುವಂತಹ ಪ್ರಶ್ನೆಯು ಬಂದಿದ್ದರೆ ಅದನ್ನು ಮೊದಲು ಆ ಉತ್ತರವನ್ನು ಬರೀಲಿಕ್ಕೆ ಆರಂಭಿಸಿ. ಮೊದಲು ಸುಲಭವಾದ ಪ್ರಶ್ನೆಗಳನ್ನು ನಾವು ಬಿಡಿಸಬೇಕು. ಹಾಂ, ನಾವು ಓದಿದ್ದು ಬಂದಿದೆ, ನಾನು ಓದಿರುವಂತಹ ಉತ್ತರ ಇದರಲ್ಲಿದೆ, ನಾನು ಓದಿರುವಂತಹ ಪ್ರಶ್ನೆ ಇದರಲ್ಲಿ ಇದೆ ಅಂತಾದರೆ ಮೊದಲಿಗೆ ನೀವು ಅದನ್ನೇ ಬರೀರಿ. ಯಾಕಂದರೆ ನಿಮಗೆ ಅದಕ್ಕೆ ಸಂಪೂರ್ಣವಾಗಿ ಉತ್ತರ ಬರೀಲಿಕ್ಕೆ ಗೊತ್ತಿದೆ ಅಲ್ವಾ, ಅದಕ್ಕೋಸ್ಕರ ಅದಕ್ಕೆ ಬೇಕಾದಂತೆ ಈಗ ಒಂದು ಹದಿನೈದು ಮಾರ್ಕಿನ ಪ್ರಶ್ನೆ ನಿಮಗೆ ಗೊತ್ತಿದೆ ಅಂತಾದರೆ ಅದನ್ನೇ ಆರಂಭವಾಗಿ ಬರೆ ಬರೀರಿ. ಯಾಕಂದರೆ ಅದರಲ್ಲಿ ನಿಮಗೆ ಐದು ಪುಟಗಳಷ್ಟು ಖಂಡಿತವಾಗಿಯೂ ಬರೀಲಿಕ್ಕೆ ಆಗ್ತದೆ. ಯಾಕಂದರೆ ಆ ಉತ್ತರ, ಆ ಪಾಯಿಂಟ್ಸ್ ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರ ಮೊದಲು ಈ ರೀತಿಯಾಗಿ ನೀವು ಆಯ್ಕೆ ಮಾಡಿಕೊಳ್ಬೇಕು. ಅಥವಾ ನಿಮಗೆ ಗೊತ್ತಿರುವಂಥ ಒಂದು ಪ್ರಶ್ನೆ ಅಂತಾದರೆ ಒಂದು ಸಣ್ಣಕ್ಕೆ ಸಣ್ಣ ಒಂದು ಚುಕ್ಕಿಯನ್ನಿಟ್ಟು ನಿಮಗೆ ಗುರುತನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ಮಾಡಿದರೆ ನನಗೆ ಈ ಒಂದು ಉತ್ತರ ಗೊತ್ತಿದೆ ಅಂತ ನಿಮಗೆ ಒಂದು ರೀತಿಯ ಆತ್ಮವಿಶ್ವಾಸ ಬರ್ತದೆ.
ಆತ್ಮವಿಶ್ವಾಸ ಬರಬೇಕಾದ್ರೆ ನೀವು ಆ ರೀತಿಯಾಗಿ ಮಾಡಿಕೊಳ್ಳಿ. ಈ ರೀತಿಯಾಗಿ ನೀವು ಗೊತ್ತಿರುವಂತಹದ್ದನ್ನು ಮೊದಲಿಗೆ ಬರಿತೀರಿ, ಬರೆದ್ರೆ ಆವಾಗ ನಿಮಗೇನಿಸ್ತದೆ, ಆ ನಾನು ಉತ್ತರವನ್ನು ಬರೆದೆ, ನನಗೆ ಪಾಸ್ ಮಾರ್ಕ್ ಸಿಗ್ಬೋದು ಅಥವಾ ಒಳ್ಳೆಯ ಅಂಕ ಬರ್ಬೋದು ಎಂಬ ಒಂದು ಮನಸ್ಸು ಒಂದು ಅದರಲ್ಲಿ ಒಂದು ಸೆಟ್ ಆಗಿರ್ತದೆ, ಸೆಟ್ ಆಗ್ತದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚು ನಾವು ರಿವಿಷನ್ ಮಾಡಬೇಕು. ರಿವಿಷನ್ ಮುಖ್ಯ ಆಗಿರ್ತದೆ. ಎಷ್ಟೋ ಸಮಯದಲ್ಲಿ ನಾವು ಅಂದ್ಕೊಳ್ತೇವೆ ರಿವಿಷನ್ ಮಾಡಬೇಕು ಅಂತ, ಆದರೆ ನಮಗೆ ಓದಲಿಕ್ಕೆ ಸಮಯ ಇರೋದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಬೆಳಗಿನ ಸಮಯವನ್ನೆಲ್ಲ ಕೆಲಸದಲ್ಲಿ ನಾವು ಸಮಯವನ್ನು ತಗೊಂಡ್ರೆ ನಂತರ ನಮಗೆ ಸಮಯದ ಓದಲಿಕ್ಕೆ ಸಮಯ ಸಿಗೋದಿಲ್ಲ. ಆದ ಕಾರಣ ರಿವಿಷನ್ ನಮಗೆ ಕಡಿಮೆ ಆಗ್ತದೆ. ಅಭ್ಯಾಸ ಮಾಡೋದು ಕಡಿಮೆ ಆದ ತಕ್ಷಣ ಈ ಭಯ ಒತ್ತಡ ಬರುವಂಥದ್ದು ಅಭ್ಯಾಸ ಕಡಿಮೆ ಆದ ತಕ್ಷಣ. ಸಾಧ್ಯ ಆದಷ್ಟು ಮಟ್ಟಿಗೆ ನಿಮಗೆ ರಾತ್ರಿ ಮಾತ್ರ ಸಮಯ ಸಿಗುವುದಂದರೆ ಪ್ರತಿ ದಿವಸ ಇವತ್ತಿನಿಂದ, ಈಗ ನಿಮಗೆ ಪರೀಕ್ಷೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪರೀಕ್ಷೆ ಇರ್ತದೆ. ಯಾವಾಗಲೂ ಹೆಚ್ಚಾಗಿ ಈ ಜನವರಿ ಸೈಕಲ್ನವರಿಗೆ ಎಕ್ಸಾಮ್ ಇರುವಂಥವರಿಗೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಅವರು ಪರೀಕ್ಷೆಯನ್ನು ಇಟ್ಟಿರುವಂಥದ್ದು, ಅಥವಾ ಅಕ್ಟೋಬರ್ ಆರಂಭದಲ್ಲಿರ್ಬೋದು, ಅಥವಾ ಸೆಪ್ಟೆಂಬರ್ ಮತ್ತು ಅಕ್ಟೋಬರಲ್ಲಿ ಪರೀಕ್ಷೆ ಇರೋದ್ರಿಂದ ನಿಮಗೆ ಸಮಯ ಇನ್ನೂ ಇದೆ, ಸಮಯ ಇನ್ನೂ ಮುಗಿಲಿಲ್ಲ, ಸಮಯ ಇನ್ನೂ ಇದೆ. ಅದಕ್ಕೋಸ್ಕರ ನೀವು ಇವತ್ತಿನಿಂದಲೇ ಆರಂಭಿಸಿ, ಇವತ್ತಿನಿಂದಲೇ, ಈಗಿನಿಂದಲೇ. ಇವಾಗ ಒಂದು ಐದು ನಿಮಿಷ ಆದರೂ ನಾನು ಓದ್ತೇನೆ, ಐದು ನಿಮಿಷ ಆದರೂ ನಾನು ಪ್ರಶ್ನೆಗೆ, ಮುಖ್ಯವಾದ ಪ್ರಶ್ನೆಗೆ ಗುರುತನ್ನು ಹಾಕ್ತೇನೆ ಅಂತ ನೀವು ಯೋಚನೆಯನ್ನು ಮಾಡಬೇಕಾಗ್ತದೆ. ಯಾಕಂದರೆ ಈ ಒಂದು ರಿವಿಷನ್ ನೀವು ಎಷ್ಟು ಓದ್ತಿರೋ ಅಷ್ಟು ಪಾಯಿಂಟ್ಸ್ ನಿಮಗೆ ನೆನಪಲ್ಲಿರ್ತದೆ. ಯಾವುದೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ಆ ಒಂದು ಪಾಯಿಂಟ್ಸ್ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಪ್ರತಿ ದಿವಸ ಒಂದು ಗಂಟೆ ಹೊತ್ತಾದರೂ ನೀವು ಓದಲಿಕ್ಕೆ ಇಟ್ಟಿ ಇಟ್ಟಿರಿ. ಕೇವಲ ಇನ್ನೊಂದು ಒಂದು ತಿಂಗಳಷ್ಟು ಪರೀಕ್ಷೆಗೆ ಇರೋದ್ರಿಂದ ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಿದರೆ ಖಂಡಿತವಾಗಿಯೂ ಕೂಡ ನೀವು ಒಳ್ಳೆಯ ಅಂಕವನ್ನು ಪಡಿಬಹುದು. ಅಷ್ಟೇ ಅಲ್ಲದೆ ನಿಮಗೆ ನಿಮ್ಮ ಪರೀಕ್ಷೆಗಳಲ್ಲಿ ಉತ್ತೀರ್ಣ ಆಗಲಿಕ್ಕೆ, ಪರೀಕ್ಷೆ ಪಾಸ್ ಮಾಡಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಇವತ್ತಿನಿಂದ ಓದ್ಕೊಳ್ಳಿ. ಹಾಗೆಯೇ ಇವತ್ತಿನಿಂದ ಒಂದು ಗಂಟೆಯಷ್ಟು ಹೊತ್ತಾದರೂ ಕೂಡ ಈ ಒಂದು ಓದಲಿಕ್ಕೆ ಸಮಯವನ್ನು ಇಡಿ, ರಿವಿಷನನ್ನು ಮಾಡಿಕೊಳ್ಳಿ. ಆವಾಗ ಏನಾಗ್ತದೆ ಅಂದರೆ ಆ ಕೊನೆಯ ಕ್ಷಣದಲ್ಲಿ, ಅಂದರೆ ಪರೀಕ್ಷೆ ಹಿಂದಿನ ದಿವಸ ಮಾತ್ರ ನೀವು ಓದಿದ್ದೇ ಆದರೆ ಆ ಒಂದು ಕೊನೆಯ ಕ್ಷಣ ಏನಾಗ್ತದೆ ಅಂದರೆ ಭಯ ಜಾಸ್ತಿ ಆಗ್ತದೆ ಹೋಗ್ತದೆ. ಅದಕ್ಕೋಸ್ಕರ ನೀವು ಇವತ್ತಿನಿಂದಲೇ ಒಂದು ಗಂಟೆ ಆದರೂ ಪ್ರತಿದಿನ ಇಡಿ. ಇಲ್ಲ ನನಗೆ ರಾತ್ರಿ ಮಾತ್ರ ಓದಲಿಕ್ಕೆ ಆಗ ಆಗ್ತದೆ ಅಂತಾದವರು ಖಂಡಿತವಾಗಿ ರಾತ್ರಿ ಓದ್ಕೊಳ್ಳಿ. ಇನ್ನು ನಿದ್ದೆ ಹಾಳಾಗ್ತದೆ ಅಂತ ಯೋಚನೆ ಮಾಡಬೇಡಿ. ಯಾಕಂದರೆ ಪರೀಕ್ಷೆ ಸ್ವಲ್ಪವೇ ಸಮಯ ಇರೋದು. ಪರೀಕ್ಷೆ ಆದ ನಂತರ ನೀವು ಆ ನಿದ್ದೆಯನ್ನೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು, ಜಾಸ್ತಿ ಏನಲ್ಲ, ಸಂಪೂರ್ಣ ನಿದ್ದೆ ಕೆಟ್ಟು ನಾನು ಓದಬೇಕು ಅಂತ ಹೇಳೋದಿಲ್ಲ. ಆದರೆ ಪ್ರತಿದಿನ ಒಂದು ಗಂಟೆಯಷ್ಟು ಕಾಲ, ಯಾವ ಈಗ ನಿಮಗೆ ಹತ್ತು ಗಂಟೆ ತನಕ ನಿಮಗೆ ಎಲ್ಲ ಕೆಲಸ ಇರ್ತದೆ ಅಂತ ಇಟ್ಕೊಳ್ಳಿ. ಹತ್ತು ಗಂಟೆ ನಂತರ ನಾನು ಫ್ರೀ ಆಗೋದು ಅಂತ ಇದ್ದವರು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಓದ್ಕೊಳ್ಳಿ. ಹನ್ನೊಂದು ಗಂಟೆಗೆ ಫ್ರೀ ಆಗ್ತೇನೆ ಅಂತ ಅನ್ನುವರು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗಾದರೂ ಓದ್ಕೊಳ್ಳಿ. ಇನ್ನು ಪರೀಕ್ಷೆಗೆ ಇರೋದು ಒಂದು ತಿಂಗಳು ಅಂತ ಇಟ್ಕೊಳ್ಳುವ. ಈ ಒಂದು ತಿಂಗಳನ್ನು ಒಂದು ಸ್ವಲ್ಪ ನಿದ್ದೆ ಕೆಟ್ಟು ಓದ್ಕೊಳ್ಳಿ. ಅಂದರೆ ಸಂಪೂರ್ಣವಾಗಿ ನಿದ್ದೆ ಕೆಡಬೇಕು ಅಂತ ಅಲ್ಲ ನಾನು ಹೇಳುವಂಥದ್ದು. ಸಮಯ ಇಲ್ಲದವರಿಗೆ ಬೆಳಗಿನ ಸಮಯದಲ್ಲಿ, ಅಂದರೆ ಹಗಲಿನ ಹೊತ್ತಲ್ಲಿ ನಿಮಗೆ ಸಮಯವೇ ಇಲ್ಲ, ನಾನು ಹೊರಗಡೆ ಕೆಲಸಕ್ಕೆ ಹೋಗ್ತೇನೆ ಅಂತಾದವರು, ಓದ್ಕೊಳ್ಳಿಕ್ಕೆ ಸಮಯ ಇಲ್ಲ ಅಂತಾದವರು ಏನು ಮಾಡಬೇಕು? ರಾತ್ರಿ ಹೊತ್ತು ಸ್ವಲ್ಪ ಹೊತ್ತಾದರೂ ಓದ್ಕೊಳ್ಳಿ. ಇವತ್ತಿನಿಂದ ಆರಂಭಿಸಿ. ಕೇವಲ ಪರೀಕ್ಷೆಯ ಹಿಂದಿನ ದಿವಸ ಮಾತ್ರ ನೀವು ಓದಿದ್ದೇ ಆದರೆ ಖಂಡಿತವಾಗಿಯೂ ನಿಮಗೆ ನಿಮ್ಮ ಮನಸ್ಸಿಗೆ ಒತ್ತಡ ಬೀಳ್ತದೆ, ನಿಮ್ಮ ಮನಸ್ಸಿಗೆ ಭಯ ಹೆಚ್ಚಾಗ್ತದೆ. ಪರೀಕ್ಷೆಯ ದಿನದಂದು ನೀವು ಎಲ್ಲವನ್ನು ಓದ್ಕೊಳ್ತೇನೆ ನಾನು, ಆ ದಿವಸ ಎಲ್ಲವನ್ನು ನೋಡ್ಕೊಳ್ತೇನೆ ಅಂತ ಹೇಳಿದರೆ ಅದಾಗುವುದಿಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ಇವತ್ತಿನಿಂದ ರಿವಿಷನನ್ನು ಆರಂಭಿಸಿ. ಇನ್ನು ಕಂಠಪಾಠ ಮಾಡುವ ಬದಲು ಅರ್ಥ ಮಾಡಿಕೊಂಡು ಓದಿ. ನಿಮಗೆ ಅರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಪಾಯಿಂಟ್ಸ್ ಬರೆದು ಕಂಠಮಾಟ ಕಂಠಪಾಠ ಮಾಡಿ, ಆದರೆ ಅರ್ಥ ಮಾಡಿಕೊಂಡು ಕಂಠಪಾಠ ಮಾಡಿ. ಅರ್ಥ ಮಾಡ್ಕೊಳ್ಳಿ. ಮೊದಲಿಗೆ ಬೇಕಾಗಿರುವಂಥದ್ದು ಅರ್ಥ ಮಾಡಿಕೊಳ್ಳುವಂಥದ್ದು. ಪರೀಕ್ಷೆಗೆ ಕೆಲವು ದಿನ ಇದೆ, ಇವತ್ತಿನಿಂದ ನೀವು ಓದ್ತಾ ಇದ್ದೀರಿ ಅಂತಂದರೆ ಪಾಯಿಂಟ್ಸ್ ಮಾಡಿ, ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ನೀವು ನೆನಪಿನಲ್ಲಿ ಇಟ್ಕೊಳ್ಬೋದು, ನೆನಪಿಸ್ತಾ ಇರಬೇಕು. ಆವಾಗ ನಿಮಗೆ ಆ ಪರೀಕ್ಷೆಯ ಹಾಲ್ನಲ್ಲಿ ಉತ್ತರಗಳೆಲ್ಲವೂ ಖಂಡಿತವಾಗಿಯೂ ಕೂಡ ನೆನಪಾಗಿಯೇ ಆಗ್ತದೆ. ಇನ್ನು ಹೇಳೋದಾದರೆ, ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಹಿಂದಿನ ವರ್ಷದ ಪತ್ರಿ ಪತ್ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕು, ಅದು ತುಂಬಾ ಮುಖ್ಯ. ನೋಡಿ ಸ್ನೇಹಿತರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿ ಅದರ ಬಂದಿರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಗುರುತಾಕಬೇಕು. ನೀವು ಇವತ್ತಿನಿಂದ ಓದ್ತಾ ಇದ್ದೀರಿ ಅಂತಾದರೆ ಮೊದಲಿಗೆ ಆ ಕೆಲಸವನ್ನು ನೀವು ಮಾಡಬೇಕಾಗಿರುವಂಥದ್ದು. ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಳ್ಬೇಕು, ಯಾವ್ಯಾವ ಪ್ರಶ್ನೆ ಬಂದಿದೆ ಅಂತ ಗುರುತನ್ನು ಹಾಕ್ಕೊಳ್ತಾ ಹೋಗಬೇಕು. ಇನ್ನು ಈ ರೀತಿ ಮಾಡಿದರೆ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡಲಿಕ್ಕೆ ಸಹಾಯ ಆಗ್ತದೆ. ಇನ್ನು ನೋಟ್ಸ್ ಮಾಡುವಂಥದ್ದು ನೋಟ್ಸ್ ಮಾಡುವಂಥದ್ದು ಅಂತಂದರೆ ನಾನು ಮೊದಲೇ ಹೇಳಿದ್ದೆ, ಪಾಯಿಂಟ್ಸನ್ನು ಮಾಡಿಕೊಳ್ಳುವಂಥದ್ದು. ಪರೀಕ್ಷೆಗೆ ಬೇಕಾದಂಥ ತಯಾರಿಯನ್ನು ನೋಟ್ಸ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ, ನೀವು ಬರೆದಿರುವಂಥ ಪಾಯಿಂಟ್ಸ್ ನಿಮಗೆ ನಿಮ್ಮ ಮನಸ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಅದು ಕೂತಿರ್ತದೆ. ಯಾವಾಗ ನೀವು ಪುನಃ ಇವಾಗ ನೀವು ಇವತ್ತಿನಿಂದ ಓದ್ತಾ ಇದ್ದೀರಿ, ಒಂದು ಪ್ರಶ್ನೆಯನ್ನು ಬರೀತೀರಾ, ಅದಕ್ಕೆ ಇರುವಂಥ ಪಾಯಿಂಟ್ಸನ್ನು ಬರೀರಿ, ಹೇಳಿ ಹೇಳಿಕೊಂಡು ಬರೀರಿ. ನಿಮ್ಮ ಮನಸ್ಸಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಿಕೊಂಡು ಬರಿತಾ ಇದ್ದ ಇದ್ದೀರಾ ಅಂತಾದರೆ ಆ ಒಂದು ಉತ್ತರ ನಿಮ್ಮ ಮನಸ್ಸಿನ ಮೂಲೆಯಲ್ಲಿರ್ತದೆ. ಯಾವಾಗ ನೀವು ಪರೀಕ್ಷೆಯ ಹಿಂದಿನ ದಿವಸ ಈ ನೋಟ್ಸ್, ಪಾಯಿಂಟ್ಸ್ ನೋಟ್ಸನ್ನು ಓಪನ್ ಮಾಡಿ ಓದ್ತಿರೋ ಆವಾಗ ನಿಮಗೆ ಅನಿಸ್ತದೆ, ಇದನ್ನು ನಾನು ಎಲ್ಲೋ ಓದಿದ್ದೆ, ಯಾವಾಗಲೂ ಓದಿದ್ದೆ ಅಂತ. ಆವಾಗ ಮತ್ತೊಮ್ಮೆ ಓದಿದ ರೀತಿಯಲ್ಲಿ ಅನುಭವ ಆಗ್ತದೆ. ಹಾಗೆ ಹಿಂದಿನ ದಿವಸ ಆ ಪಾಯಿಂಟ್ಸನ್ನೆಲ್ಲ ಓದ್ಕೊಂಡು ಹೋದಾಗ ತಕ್ಷಣ ಮರುದಿನ ಪರೀಕ್ಷೆಗೆ ಬರೆಯುವಾಗ ಆ ಪಾಯಿಂಟ್ಸ್ಗಳೆಲ್ಲ ಕೂಡ ನಿಮಗೆ ನೆನಪಿಗೆ ಬರಲಿಕ್ಕೆ ಈ ಒಂದು ಪಾಯಿಂಟ್ಸ್ ಬುಕ್ ಸಹಾಯ ಆಗ್ತದೆ. ಇನ್ನು ವಿರಾಮ ತೆಗೆದುಕೊಳ್ಳುವಂಥದ್ದು. ಪರೀಕ್ಷೆಯ ಹಿಂದಿನ ದಿವಸ ಎಲ್ಲ ಏನು ಮಾಡ್ತೀರಾ, ರಾತ್ರಿ ಇಡೀ ನಿದ್ದೆ ಮಾಡದೆ ಓದ್ತೀರಾ, ಆ ರೀತಿ ಮಾಡಬೇಡಿ. ಅದಕ್ಕಿಂತ ಇವತ್ತಿನಿಂದ ಸ್ವಲ್ಪ ಸ್ವಲ್ಪನೇ ಓದ್ಕೊಂಡು ಹೋಗಿ. ಇವತ್ತಿನಿಂದ ಪ್ರತಿದಿನ ಒಂದು ಗಂಟೆಯ ಕಾಲ ಓದಿಕೊಳ್ಳಿ. ಆವಾಗ ನಿಮಗೆ ಪರೀಕ್ಷೆ ಹಿಂದಿನ ದಿವಸ ಅಷ್ಟೊಂದು ಒತ್ತಡ ಬೀಳುವುದಿಲ್ಲ. ಇನ್ನು ಓದ್ತಾ ಓದ್ತಾ ನಡುವಿನಲ್ಲಿ ಒಂದು ವಿರಾಮವನ್ನು ಕೊಡುವಂಥದ್ದು. ಈಗ ಒಂದು ಗಂಟೆ ಕಾಲ ಓದ್ತೀರಾ, ಒಂದು ಪ್ರಶ್ನೆಯನ್ನು ಓದ್ತೀರಾ, ಪಾಯಿಂಟ್ಸನ್ನು ಬರಿತೀರಾ ಅಥವಾ ಪಾಯಿಂಟ್ಸನ್ನು ಹೇಳ್ತೀರಾ. ಸ್ವಲ್ಪ ಕಣ್ಣು ಮುಚ್ಚಿ ನೀವು ಓದಿದ್ದನ್ನು ಪುನಃ ಒಂದು ನೆನಪಲ್ಲಿ ಮಾಡಿಕೊಳ್ಳಿ. ಆವಾಗ ಏನಾಗ್ತದೆ ಅಂದರೆ ಆ ವಿರಾಮ ನಿಮಗೆ ಒಂದು ಏಕಾಗ್ರತೆಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಕೊನೆಯ ಕ್ಷಣದಲ್ಲಿ ನಾವು ಮರಿತೇವೆ ಅಲ್ವಾ, ಆ ಒಂದು ಮರೆವನ್ನು ತಪ್ಪಿಸಲಿಕ್ಕೆ ಈ ಒಂದು ವಿರಾಮ ಸಹಾಯ ಆಗ್ತದೆ. ಯಾಕಂದರೆ ನೀವು ಓದಿದ್ದನ್ನೆಲ್ಲ ಒಮ್ಮೆ ನೆನಪು ಮಾಡಿಕೊಳ್ಳುವಂಥದ್ದು. ಯಾವಾಗ ಓದಿದ್ದು ನೆನಪಿಲ್ವೋ ಪುನಃ ಆ ಪಾಯಿಂಟ್ಸ್ ನೋಡಿ, ಸ್ವಲ್ಪ ಹೊತ್ತಾದ ನಂತರ ಪುನಃ ಆ ಪಾಯಿಂಟ್ಸನ್ನು ಹೇಳ್ಕೊಳ್ಳಿ. ಆವಾಗ ಈ ರೀತಿಯಾಗಿ ಮಾಡಿಕೊಂಡ್ರೆ ಅದು ಒಂದು ನೆನಪಿನಲ್ಲಿ, ಸ್ಮರಣೆಯಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡ್ರೆ ನೀವು ಕೂಡ ಆ ಒಂದು ಒತ್ತಡದಿಂದ ಹೊರಬರ್ಬೋದು. ಆ ಒಂದು ಪರೀಕ್ಷೆಯ ಒಂದು ಭಯ, ಪರೀಕ್ಷೆಯ ಒತ್ತಡದಿಂದ ಹೊರಬರಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.